ಮುತ್ಸದ್ದಿ ರಾಜಕಾರಣಿ, KPCC ನಾಯಕ, ಉದ್ಯಮಿ, ಮಾನವತಾವಾದಿ ತವನಪ್ಪ ಅಷ್ಟಗಿ ಜನ್ಮದಿನ ನಿಮಿತ್ತ ಜುಲೈ 6ಕ್ಕೆ ರಕ್ತದಾನ ಶಿಬಿರ ಹಾಗೂ ಗ್ರಾಮೀಣ ಪ್ರತಿಭಾ ಪುರಸ್ಕಾರ ಹಾಗೂ ಶಿಕ್ಷಕರ ಸನ್ಮಾನ ಸಮಾರಂಭ. ತವನಪ್ಪ ಅಷ್ಟಗಿ ಅಂದರೆ ಹಠವಾದಿ, ತವನಪ್ಪ ಅಷ್ಟಗಿ ಅಂದರೆ ಛಲಗಾರ, ತವನಪ್ಪ ಅಷ್ಟಗಿ ಅಂದರೆ ಮಾನವೀಯತೆಯ ಹರಿಕಾರ, ತವನಪ್ಪ ಅಷ್ಟಗಿ ಅಂದರೆ ಸಮಾಜವಾದಿ, ತವನಪ್ಪ ಅಷ್ಟಗಿ ಅಂದರೆ ಯಶಸ್ವಿ ಉದ್ಯಮಿ, ತವನಪ್ಪ ಅಷ್ಟಗಿ ಅಂದರೆ ನುಡಿದಂತೆ ನಡೆಯುವ ಪ್ರಾಮಾಣಿಕ ಜನಸೇವಕ. ಜನಸೇವೆಯೇ ಜನಾರ್ದನ ಸೇವೆ ತತ್ವದಡಿಯಲ್ಲಿ ಜೀವನ ಮಾಡುತ್ತಿರುವ ಸೀದಾ ಸಾದಾ ರಾಜಕಾರಣಿ ತವನಪ್ಪ ಅಷ್ಟಗಿ ಇವರ ಜನ್ಮದಿನ ಜುಲೈ 6ಕ್ಕೆ ಆಚರಿಸಲಾಗುತ್ತಿದೆ. ಅಂದು ಘಟಾನುಘಟಿ ರಾಜಕೀಯ ನಾಯಕರು, ರೈತ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು, ಸದಸ್ಯರು, ವಿದ್ಯಾರ್ಥಿಗಳು ಆಗಮಿಸಿ ತವನಪ್ಪ ಅಷ್ಟಗಿ ಅವರಿಗೆ ಶುಭ ಕೋರಲಿದ್ದಾರೆ. ಹಾಗಾದರೆ ತಡವೇಕೆ ಮಾಡುತ್ತೀರಾ? ಜುಲೈ 6ರಂದು ನೀವೆಲ್ಲರೂ ಬನ್ನಿ, ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ತವನಪ್ಪ ಅಷ್ಟಗಿ ಅವರಿಗೆ ಆಶೀರ್ವದಿಸಿ, ಅವರಿಗೆ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಮಾನ ಸಿಗಲಿ ರಾಜಕೀಯದಲ್ಲಿ, ಸಮಾಜದಲ್ಲಿ ಎಂದು ಹಾರೈಸಿ, ಅವರಿಗೆ ಒಳ್ಳೆಯದಾಗಲಿ ಅಂತ ನೀವು ಅವರ ಶುಭ ಜನ್ಮದಿನದಂದು ನೀವು ಬಂದು ಸಮಕ್ಷಮ ನೀವು ಬರಲೇಬೇಕು. ಎಲ್ಲಿ ಬರ್ತೀರಾ ನೋಡಿ, ಧಾರವಾಡ ನಗರದ ಮುರುಘಾಮಠ ಹತ್ತಿರ ಇರುವ ಕವಲಗೇರಿ ರಸ್ತೆಯ ಬಸವನಗರ ಮಾರ್ಗದಲ್ಲಿರುವ ಪದ್ಮಾವತಿ ಕಾಟನ್ ಮಿಲ್ನಲ್ಲಿ ತವನಪ್ಪ ಅಷ್ಟಗಿ ಅವರ ಜನ್ಮದಿನವನ್ನು ಏರ್ಪಡಿಸಲಾಗಿದೆ. ಅಂದು ಮ್ಯಾಟ್ರಿಕ್ನಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ಗ್ರಾಮೀಣ ವಿದ್ಯಾರ್ಥಿಗಳನ್ನು ಸತ್ಕರಿಸಿ ಸನ್ಮಾನಿಸಲಾಗುತ್ತದೆ. ಅಲ್ಲದೆ ಶಿಕ್ಷಕರನ್ನು ಕೂಡ ಅಂದು ಸನ್ಮಾನಿಸಲಾಗುತ್ತದೆ. ಹಾಗಾದರೆ ತಡವೇಕೆ ಮಾಡುತ್ತೀರಾ? ಬನ್ನಿ, ಎಲ್ಲರೂ ಬನ್ನಿ, ಸಹಸ್ರಾರು ಸಂಖ್ಯೆಯಲ್ಲಿ ಬನ್ನಿ. ತವನಪ್ಪ ಅಷ್ಟಗಿ ಅವರಿಗೆ ದೀರ್ಘಾಯುಷ್ಯ, ಆಯುರಾರೋಗ್ಯ ಹಾಗೂ ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ಅವರ ಸೇವೆ, ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಮಾನ ಸಿಗಲಿ, ಅವರು ಏರಲಿ ಅಂಥೇಳಿ ಅವರಿಗೆ ಹಾರೈಸಿ, ಆ ಹಾರೈಕೆ ಮಾಡೋಗೋಸ್ಕರನೂ ನೀವು ಬರಲೇಬೇಕು. ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿದೆ ಅವತ್ತು. ರಕ್ತದಾನದಿಂದ ಇನ್ನೊಬ್ಬರ ಜೀವನ ಉಳಿಯುತ್ತದೆ, ಜೀವನ ಬೆಳೆಯುತ್ತದೆ. ನಿಮ್ಮ ಆರೋಗ್ಯ ಕೂಡ ರಕ್ತದಾನ ಮಾಡುವುದರಿಂದ ಒಳ್ಳೆಯ ಸುಸಜ್ಜಿತವಾಗಿ. ಹಾಗಾದರೆ ತಡ ಏಕೆ ಮಾಡ್ತೀರಾ? ಬನ್ನಿ, ಜುಲೈ 6ಕ್ಕೆ ರಕ್ತದಾನ ಮಾಡಿ. ಎಲ್ಲಿಗೆ ಬರ್ತೀರಾ? ಅಡ್ರೆಸ್ ಅಂತೂ ನಾನು ಹೇಳಿದ್ದೀನಿ ಈಗಾಗಲೇ. ಧಾರವಾಡ ನಗರದ ಮುರುಘಾಮಠ ಹತ್ತಿರ ಇರುವ ಕವಲಗೇರಿ ರಸ್ತೆಯ ಬಸವ ಮಾರ್ಗದಲ್ಲಿರುವ ಪದ್ಮಾವತಿ ಕಾಟನ್ ಮಿಲ್ನಲ್ಲಿ ಬಂದು ನೀವು ರಕ್ತದಾನ ಮಾಡಿ, ಇನ್ನೊಬ್ಬರ ಜೀವ ಉಳಿಸಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಬ್ರೇಕಿಂಗ್ ನ್ಯೂಸ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. All India Social Media Union ಮೊದಲು ಪಬ್ಲಿಕ್ ಚಾನೆಲ್ ಅಂತ ನಡೆಸ್ತಿತ್ತು, ಅದನ್ನೀಗ ಬದಲಾಗಿದೆ, ಬ್ರೇಕಿಂಗ್ ನ್ಯೂಸ್ ಅಂತ ಮಾಡಿಕೊಂಡಿದೆ. ಬ್ರೇಕಿಂಗ್ ನ್ಯೂಸ್ಗೆ ನಿಮ್ಮೆಲ್ಲ ಸಹಾಯ ಸಹಕಾರ ಅಗತ್ಯ.
ನೋಡಿ, ತವನಪ್ಪ ಅಷ್ಟಗಿ ಅವರ ಬಗ್ಗೆ ಹೇಳುವುದಾದರೆ ಸಮಾಜ ಸೇವೆ, ದೇಶ ಸೇವೆ, ಆರ್ಥಿಕ ಸೇವೆ ಸೇರಿದಂತೆ ಕೃಷಿ ಸೇವೆ ಎಲ್ಲ ಕ್ಷೇತ್ರಗಳಲ್ಲಿ ನಿಷ್ಕಳಂಕ ಸೇವಾ ಕಾರ್ಯಗಳಿಗೆ ಜೀವನ ಮುಡುಪಾಗಿಟ್ಟವರು. ತವನಪ್ಪ ಅಷ್ಟಗಿಯವರ ಜನಪರ ಕಾಳಜಿ ಮತ್ತು ಕಾರ್ಯವೈಖರಿ ಕಂಡು ಅನೇಕ ರಾಜಕೀಯ ಉನ್ನತ ಹುದ್ದೆಗಳು ಇವರನ್ನು ಅಲಂಕರಿಸಿವೆ. ಬಯಲು ಸೀಮೆ ಪ್ರದೇಶಾಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ನಿಷ್ಕಳಂಕವಾಗಿ ಇವರು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಸಾಮಾನ್ಯ ಜನರ ಆರ್ಥಿಕ ಅಭಿವೃದ್ಧಿಗಾಗಿ ಅನೇಕ ಉದ್ಯಮಗಳನ್ನು ಸ್ಥಾಪಿಸಿ ಉದ್ಯೋಗಸ್ಥರನ್ನಾಗಿ ಮಾಡಿದ್ದಾರೆ. ಸಹಾಯ ಸಹಕಾರಕ್ಕಾಗಿ ಇವರ ಮನೆ ಬಾಗಿಲಿಗೆ ಬರುವ ಜನರು ಯಾರೇ ಇರಲಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೈಲಾದಷ್ಟು ಸಹಾಯ ಸಹಕಾರ ಮಾಡುವ ಮಾನವೀಯ ಗುಣಗಳಿವೆ ಇವರಲ್ಲಿ. ಧಾರವಾಡ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾನವೀಯ ಮೌಲ್ಯಗಳ ದೀಪಗಳನ್ನು ಬೆಳಗಿಸುತ್ತಾ ಸಮಾಜ ಸೇವೆ ಕಾಯಕ ಮಾಡುತ್ತಿದ್ದಾರೆ ತವನಪ್ಪ ಅಷ್ಟಗಿ ಅವರು. ಉದ್ಯಮ ಪಿತಾಮಹ ಎಂದೇ ಖ್ಯಾತರಾಗಿರುವ ಭಾರತ ರತ್ನ ರತನ್ ಟಾಟಾ ಅವರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಂಡ ಕಾರಣ ಅಂತೆಯೇ ಇಂದು ತವನಪ್ಪ ಅಷ್ಟಗಿ ಇವರು ಮಾನವೀಯತೆ ಆಧಾರದ ಮೇಲೆ ತಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಂಡು ಆರ್ಥಿಕ ಚಟುವಟಿಕೆಗಳೊಂದಿಗೆ ಸಾಮಾಜಿಕ ಕಳಕಳಿ, ಮಾನವೀಯ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತಾ ಇಂದು ಅನೇಕ ಉದ್ಯಮಗಳನ್ನು ಸ್ಥಾಪಿಸಿದ್ದಾರೆಂದು ಸಾಮಾಜಿಕ ಹೋರಾಟಗಾರ ಮೋಹನ್ ಅಷ್ಟಗಿ ಹೇಳಿದರು.
ಧರ್ಮ ಅವ್ರದ್ದು ಏನಾರ ಕೆಲಸ ಇದ್ರ ಅಧಿಕಾರ ಇರ್ಲಿ ಇರದೇ ಇರ್ಲಿ, ಅಧಿಕಾರ ಇಲ್ಲಂದ್ರೂ ಸಹಿತ ಬಹಳ ಅಂದ್ರೆ ಬಹಳ ಧಾಟಿತನ ಒಟ್ಟ ಅವ್ರು. ಆ ಧಾಟಿತನದಿಂದ ಇವತ್ತ ಬಡವರ ಕೆಲಸವನ್ನು.
ಅಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಸದಸ್ಯರು, ಮುಖಂಡರು, ನಾಯಕರು ಆಗಮಿಸಿ ತವನಪ್ಪ ಅಷ್ಟಗಿ ಅವರು ಇನ್ನೂ ಹೆಚ್ಚಿಗೆ ಸಮಾಜ ಸೇವೆ ಮಾಡಲು ಅವರಿಗೆ ದೀರ್ಘಾಯುಷ್ಯ ಕೊಡಲೆಂದು ಹಾರೈಸಬೇಕೆಂದು ತವನಪ್ಪ ಅಷ್ಟಗಿ ಅಭಿಮಾನಿಗಳು ವಿನಂತಿಸಿದ್ದಾರೆ. ಯಾವುದೇ ಕೈಗಾರಿಕೆ ಇರಲಿ, ಕೇವಲ ಆರ್ಥಿಕ ಲಾಭದ ಉದ್ದೇಶ ಹೊಂದಿದ್ದರೆ ಸಾಲದು. ಸಾಮಾಜಿಕ ಮಾನವೀಯ ಸಂಬಂಧಗಳನ್ನು ಬೆಸೆಯುವ ಕೊಂಡಿಗಳಾಗಿದ್ದರೆ ಮಾತ್ರ ಅದು ಯಶಸ್ಸು ಕಾಣುವಲ್ಲಿ ಸಂಶಯವೇ ಇಲ್ಲ ಎಂದು ತವನಪ್ಪ ಅಷ್ಟಗಿ ಹೇಳ್ತಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಭಾರತ ರತ್ನ ರತನ್ ಟಾಟಾರವರ ಮಾರ್ಗದರ್ಶನವೇ ಕಾರಣ ಎನ್ನುತ್ತಾರೆ ತವನಪ್ಪ ಅಷ್ಟಗಿ. ಇಂಥ ಮಹಾನ್ ವ್ಯಕ್ತಿಗಳೇ ಆದರ್ಶರಾಗಿದ್ದಾರೆ ನಮಗೆ. ಕಾಯಕವೇ ಕೈಲಾಸದಲ್ಲಿ ನಂಬಿಕೆ ಇಟ್ಟವರು ಯಶಸ್ವಿಯಾಗೇ ಆಗುತ್ತಾರೆಂದು ತವನಪ್ಪ ಅಷ್ಟಗಿ ಇವರ ಅಂತರಂಗದ ಮಾತುಗಳು ನಿಜವಾಗಿಯೂ ಅರ್ಥಗರ್ಭಿತ, ಅರ್ಥಕಲ್ಪಿತವಾಗಿವೆ. ನೋಡಿ, ವಿಚಾರ ಮಾಡಿ ಇವರು ಏನು ಹೇಳಿದ್ದಾರೆ ಎಂಬುದನ್ನು. ನಾನು ಇವಾಗ ನೇರವಾಗಿ ಅವರ ಪದ್ಮಾವತಿ ಕಾಟನ್ ಮಿಲ್ಗೆ ಕರೆಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಕಾಟನ್ ಮಿಲ್ ಅವರು ಇದೇ ಕಾಟನ್ ಮಿಲ್ನಲ್ಲಿ ಜುಲೈ 6ಕ್ಕೆ ಒಂದು ಬೃಹತ್ ರಕ್ತದಾನ ಶಿಬಿರ ಹಾಗೂ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸತ್ಕಾರ ಸನ್ಮಾನ, ಶಿಕ್ಷಕರಿಗೂ ಸತ್ಕಾರ ಸನ್ಮಾನವನ್ನು ಏರ್ಪಡಿಸಿದ್ದಾರೆ. ತಾವು ದಯವಿಟ್ಟು ಎಲ್ಲರೂ ಆಗಮಿಸಿ ತವನಪ್ಪ ಅಷ್ಟಗಿ ಅವರಿಗೆ ಶುಭ ಕೋರಬೇಕೆಂದು ನಮ್ಮ All India Social Media Union ಪ್ರಸ್ತುತಿ ಬ್ರೇಕಿಂಗ್ ನ್ಯೂಸ್ ಚಾನೆಲ್ ಕೂಡ ವಿನಂತಿಸಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಬನ್ನಿ ಬನ್ನಿ ಬನ್ನಿ, ಜುಲೈ 6.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ದೇವರಿಗೆ ಕಾಯಾಗಿ, ಗಂಟಲಿಗೆ ನೀರಾಗಿ, ಗುಡಿಸಲಿಗೆ ಸೂರಾಗಿ, ಸೇತುವೆಗೆ ಹಾಸಾಗಿ, ಬದುಕೆಲ್ಲ ನೀಡುತ್ತಾ ಬಾನೆತ್ತರ ಬಾಳುತ್ತಾ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನರನಾಗಿ ಮರಕು ಕೀಳಾಗಿ ಹೋದರೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ನಮ್ಮ ಅಣ್ಣನೇ ನಮ್ಮ ತವರಿನ ಸಿರಿ, ಈ ದೈವ ಇಲ್ಲದ ಊರು ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.